ಇಡೀ ಪ್ರಪಂಚದ LGBT ಗಳೆಲ್ಲರು ಒಂದಾದರೆ ಅದು ಭಾರತದ ಜನಸಂಖ್ಯೆಗಿಂತಲೂ ಜಾಸ್ತಿ ಇದೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಇಲ್ಲಿ ಸಭೆಯಲ್ಲಿ ನೆರೆದಿರ್ತಕ್ಕಂಥ ಸಾಕಷ್ಟು ಹಿರಿಯರಿಗೆ ಮತ್ತು ಸಾಹಿತ್ಯ ಪ್ರಿಯರಿಗೆ ಮೊದಲಿಗೆ ನನ್ನ ನಮಸ್ಕಾರಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ 8ನೆಯ ಅಖಿಲ ಕರ್ನಾಟಕ ಲೇಖಕಿಯರ ಸಮ್ಮೇಳನದ ಗೋಷ್ಠಿಯಲ್ಲಿ ಮೊದಲಿಗೆ ಆಶಾದೇವಿಯವರು ಹೇಳಿದರು, ಏನು ಪುರುಷೋತ್ತಮರೇ ಜಾಸ್ತಿ ಆದ್ರಲ್ಲ ಅಂತ. ಸೊ ನಾನು ಮತ್ತು ಸುರೇಶ್ ಇಬ್ಬಿಬ್ಬರು ಮಾತಾಡ್ತಾ ಇದ್ದೀವಿ ಅನ್ನೋದಕ್ಕೆ ಅವ್ರು ಹಾಗೆ ಹೇಳಿದ್ರೆ ನನಗೆ ಅದು ಸರಿ ಅನಿಸ್ತು. ಯಾಕೆಂದರೆ ಯಾವತ್ತೂ ನಮ್ಮ ಚರ್ಚೆಗಳನ್ನು, ನಮ್ಮ ಸಂವಾದಗಳನ್ನು ಗೋಡೆಗಳ ಮಧ್ಯೆ ಮಾಡಲೇಬಾರ್ದು, ಅದು ಬಯಲಿನಲ್ಲೇ ಮಾಡಬೇಕು. ಯಾಕೆಂದರೆ ಗೋಡೆಗಳ ಮಧ್ಯದಲ್ಲಿ ನಡೆದಂತಹ ಚರ್ಚೆ ನಿಗೂಢವಾಗಿಯೇ ಉಳಿದು ಬಿಡುತ್ತೆ. ನಿಗೂಢತೆ ಸಮಾಜದಲ್ಲಿನ ಬಿರುಕುಗಳನ್ನು ಇನ್ನಷ್ಟು ಜಾಸ್ತಿಗೊಳಿಸುತ್ತೆ ಹೊರತಾಗಿ ಅದನ್ನು ಮುಚ್ಚೋದಿಲ್ಲ, ಗಟ್ಟಿಗೊಳಿಸೋದಿಲ್ಲ, ನಂಬಿಕೆಗಳನ್ನು ಗಟ್ಟಿಗೊಳಿಸೋದಿಲ್ಲ ಅಂತ. ಅದಕ್ಕಾಗಿ ಎಲ್ಲರನ್ನ ಒಳಗೊಂಡೇ ನಾವು ಚರ್ಚೆಗಳನ್ನು ಮಾಡಬೇಕಾಗತ್ತೆ ಅನಿಸುತ್ತೆ. ಈ ಮಾತಿನ ಮಥನ ಅನ್ನುವಂಥದ್ದು ಅರಿವನ್ನು ಉತ್ಪಾದಿಸುತ್ತೆ ಅನ್ನುವಂಥದ್ದಾದರೆ ಆ ಅರಿವನ್ನು ಬಯಲಿಗೆ ತೇಲಿ ಬಿಡಬೇಕು. ಯಾಕೆಂದರೆ ಅರಿವಿಗೆ ಬಿಡುಗಡೆ ಮುಖ್ಯ. ಅನಂತರ ಅರಿವಿದ್ದಲ್ಲಿ ಬಿಡುಗಡೆ ಅಂತ ಹೇಳ್ತೀವಿ, ಅದು ಬೇರೆ, ನೆಕ್ಸ್ಟ್ ಲೆವೆಲ್. ಫಸ್ಟ್ ಅರಿವನ್ನೇ ನಾವು ಮುಚ್ಚಿಟ್ಟು ಮುಚ್ಚಿಟ್ಟು ಬರ್ತಾ ಇದ್ದೀವಿ. ಆ ಅರಿವಿನ ಬಿಡುಗಡೆಯನ್ನು ಮಾಡಿದ ನಂತರವೇ Arivembudu Bidugade ಅನ್ನುವಂಥದ್ದು ಬರುತ್ತೆ, ಮುಂದಿನ ಹಂತದಲ್ಲಿ ಬರುತ್ತೆ ಅದು. ಇನ್ನು ನನ್ನ LGBT ಸಮುದಾಯದ ಬಗ್ಗೆ ಮಾತಾಡಬೇಕು ಅಂತಂದರೆ, ಅರಿವೆಂಬುದು ನನಗೆ ಮಾತ್ರ ಇದ್ದರೆ ಸಾಕಾಗಲ್ಲ, ನನಗೆ ಬಿಡುಗಡೆ ಸಿಗಲ್ಲ. ಅರಿವೆನ್ನುವಂಥದ್ದು ನನಗೆ ಮಾತ್ರ ಇದ್ಬಿಟ್ರೆ ಬಿಡುಗಡೆ ಸಿಗಲ್ಲ, ಅರಿವು ನಿಮಗೂ ಇರಬೇಕಾಗತ್ತೆ, ಆವಾಗಲೇ ನನಗೂ ಬಿಡುಗಡೆ ಸಿಗೋದು. ಇಲ್ಲಿ ನನಗೆ ಕೊಟ್ಟಂಥ ವಿಷಯದ ಒಂದು ಶೀರ್ಷಿಕೆ ಬಹಳಷ್ಟು ಗೊಂದಲದಲ್ಲಿದೆ ಅಂತ ಅನಿಸ್ತು. ದೇಹ ಮತ್ತು ಭಾಷೆಯ ಹಂಗು, ಆಮೇಲೆ ನಡುವೆ ಸುಳಿವಾತ್ಮ. ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಇನ್ನು ಎರಡಿನ ಹಿಂದಿನ ಶೀರ್ಷಿಕೆಗಳು ನೋಡಿ ಸ್ಪಷ್ಟವಾಗಿ ಹೆಣ್ಣು ಭಾಷೆ, ಹೆಣ್ಣು ಭಾಷೆ, ಮತ್ತು ಬೇರೆ ಒಂದು ಗಂಡಸರದ ಬಗ್ಗೆನೂ ಬಂದಿರೋ ಗಂಡು ಭಾಷೆ ಅಂತ ಬರ್ತಾ ಇತ್ತು. ಆದರೆ ಇಲ್ಲಿ ಏನು ಕೊಡಬೇಕು ಅನ್ನೋದೇ ಗೊತ್ತಾಗಿಲ್ಲ ಆ್ಯಕ್ಚುಲಿ ಆಯೋಜಕರಿಗೆ. ಅದನ್ನು ಹೇಗೆ ಒಂದು ಶೀರ್ಷಿಕೆಯಲ್ಲಿ ಏನು ಯಾವ ಭಾಷೆ ಅಂತ ಕೊಡಬೇಕು ಅನ್ನೋದು ಗೊತ್ತಾಗದೇ ಇರೋದ್ರಿಂದ ಆ ಗೊಂದಲದ ಶೀರ್ಷಿಕೆ ಬಂದಿದೆ ಅಲ್ಲಿ. ಆ ಗೊಂದಲವೇ ನಮ್ಮ ಸಮುದಾಯದ ಭಾಷೆಯ ಸವಾಲಾಗಿದೆ.
ಅದೇ ಮುಖ್ಯ ಸವಾಲು. ಯಾಕೆಂದರೆ ನಮಗೆ ಪದಗಳೇ ಇಲ್ಲ, ಪರಿಭಾಷೆಯೇ ಇಲ್ಲ. ಅದು ಮುಖ್ಯವಾದಂಥ ಒಂದು ಸವಾಲಾಗಿದೆ ಅಂತ. ಜೊತೆಗೆ ಒಂದು ವೇಳೆ ಏನೋ ಕಷ್ಟಪಟ್ಬಿಟ್ಟು ತೃತೀಯ ಲಿಂಗಗಳ ಭಾಷೆ ಅಂತ ಹಾಕಿದ್ರು ಅಂದ್ಕೊಳ್ಳಿ, ಆವಾಗೂ ನಂಗೆ ಸಮಸ್ಯೆ ಆಗುತ್ತೆ. ನಾವು ತೃತೀಯ ಆದರೆ ನೀವು ಮೊದಲ ಮತ್ತು ದ್ವಿತೀಯ ಅಂತ ಹೇಳಿದವ್ರು ಯಾರು? ನಿಮಗೆ ಆ ಅಧಿಕಾರವನ್ನು ಕೊಟ್ಟಂಥವ್ರು ಯಾರು? ಸೊ ಅದನ್ನು ನಾನು ತಗೊಳಕ್ಕೆ ರೆಡಿ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವೆಷ್ಟೇ ತೃತೀಯ ಲಿಂಗಿಗಳು ಅಂತ ಕರೆದ್ರೂ LGBT ಅವ್ರಿಗೆ, ಇಡೀ ಪ್ರಪಂಚದ LGBT ಗಳೆಲ್ಲರು ಒಂದಾದರೆ ಅದು ಭಾರತದ ಜನಸಂಖ್ಯೆಗಿಂತಲೂ ಜಾಸ್ತಿ ಇದೆ. ಅಷ್ಟು ನೆನ್ಪಿಟ್ಕೊಳ್ಳಿ. ಅಂದಮೇಲೆ ಅದು ಸಣ್ಣದೇನಲ್ಲ ಸಮುದಾಯ, ಭಾರತದ ಜನಸಂಖ್ಯೆಗಿಂತಲೂ ದೊಡ್ಡದಾಗುತ್ತೆ ಅದು. 20% ಇದೆ ಅದು population. So that's a very big population. ಒಟ್ಟು ಭಾಷೆಗೆ ಸಮಸ್ಯೆ ಇದೆ, ಏನು ಭಾಷೆಯನ್ನು ಬಳಸಬೇಕು ಅನ್ನುವಂಥದ್ದು. ಇಲ್ಲಿ ನೋಡೋಣ, ಇಲ್ಲಿ ಯೂಸ್ ಮಾಡಿರೋದು ನಡುವೆ ಸುಳಿವಾತ್ಮ ಅಂತ. ಇದನ್ನು LGBT ಸಮುದಾಯಕ್ಕೆ ಸವಕಲನ್ನು ಅನ್ನುವಷ್ಟು ಬಳಸಿದ್ದಾರೆ. ಇದು ನಡುವೆ ಸುಳಿವಾತ್ಮ, ಗಂಡು ಗಂಡು ಅಲ್ಲ ಹೆಣ್ಣು ಅಲ್ಲ, ಜೇಡರ ದಾಸಿಮಯ್ಯನವರ ವಚನ ಇದು. ನನಗೆ ಈ ನಡುವೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅನ್ನುವಂಥದ್ದು ಬಹುತೇಕ ಅನುಭಾವದ ಸಂಗತಿಗೆ ಸಂಬಂಧಿಸಿದಂತಹ, ಅಂದರೆ ಅದು ದೇಹಕ್ಕಿಂತಲೂ ಮೀರಿದಂಥದ್ದು, ಅಲ್ಲಿ ಗಂಡು ಇರಲ್ಲ ಹೆಣ್ಣು ಇರಲ್ಲ ಅನ್ನುವಂಥ ಅನುಭಾವದ ಮಾತನ್ನು, ಅನುಭಾವದ ತತ್ವವನ್ನು ಹೇಳೋದಕ್ಕೆ ಇಲ್ಲಿ ಜೇಡರ ದಾಸಿಮಯ್ಯ ಪ್ರಯತ್ನಿಸ್ತಿದ್ದಾರೆ ಅಂತ ಅನ್ಸುತ್ತೆ. ನನಗೆ ಸಮಸ್ಯೆ ಇರೋದೇನಂತಂದರೆ, ನನಗೆ ಅನುಭಾವದ ಸಮಸ್ಯೆಯಲ್ಲ, ಭವದ ಸಮಸ್ಯೆ. ನನ್ನ ಸಮಸ್ಯೆ ಆತ್ಮಕ್ಕೆ ಸಂಬಂಧಿಸಿದ್ದಲ್ಲ, ದೇಹಕ್ಕೆ ಸಂಬಂಧಿಸಿದ್ದು. ಆ ಕಾರಣವಾಗಿ ನನಗೆ ಜೇಡರ ದಾಸಿಮಯ್ಯ ಅವರ ಈ ವಚನ ನಮಗೆ ಸಂಬಂಧಪಟ್ಟಿದ್ದು ಅಂತ ನನಗನ್ಸಲ್ಲ. ಎಷ್ಟೇ ಕ್ಲೀಶೆಯಾಗಿ ಅದನ್ನು ಬಳಸ್ಕೊಂಡ್ರೂ ನನ್ನ ಸಮಸ್ಯೆ ಇರೋದು ಭವದ್ದು, ಈ ನೆಲದ್ದು, ಇಲ್ಲಿ ಹೇಗೆ ಬದುಕಬೇಕು ಅನ್ನುವಂಥದ್ದೇ. ಆತ್ಮದಲ್ಲಿ ನಂಗೆ ನಂಬಿಕೆನೇ ಇಲ್ಲ. ನಾನು ಬುದ್ಧನೇ ಸರಿ ಅಂತೀನಿ, ಅನಾತ್ಮಜನೇ ಸರಿ. ಅನಾತ್ಮ ಅಂತ ಹೇಳ್ತಾನೆ ಬುದ್ಧ, ಆತ್ಮದ ಬಗ್ಗೆ ನನಗೆ ಸಮಸ್ಯೆನೇ ಇಲ್ಲ ಅದು ಅಂತ. ಉದಾಹರಣೆಗೆ ಏನು ಅಂತಂದರೆ, ಸೊ ಉದಾಹರಣೆಗೆ ಏನು ಅಂತಂದರೆ, ದೇಹ ಭಾಷೆಯನ್ನು ಮೀರಿದಂಥದ್ದು. ದೇಹದ ಬಯಕೆಗಳು ಎಷ್ಟು ಸಶಕ್ತವಾಗಿರುತ್ತೆ ಅಂತಂದರೆ ಅದು ಭಾಷೆಯನ್ನು ಮೀರಿ ತನ್ನ ಕೆಲಸಗಳನ್ನು, ತನಗೆ ಬೇಕಾದಂಥ ಸಂಗತಿಗಳನ್ನು ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗುತ್ತೆ. ಭಾಷೆಗಿಂತ ದೊಡ್ಡದು ದೇಹ. ಗೇ ಅನ್ನೋದಕ್ಕೆ ಸಮಾನಾರ್ಥಕವಾದಂಥ ಪದ ಕನ್ನಡದಲ್ಲಿಲ್ಲ. ಕನ್ನಡದಲ್ಲಿ ಗೇ ಅನ್ನೋದಕ್ಕೆ ಸಮಾನಾರ್ಥಕ ಪದ ಇಲ್ಲ. ಆದ ಕಾರಣ ನೀನು ಗೇ ಆಗಬೇಡ ಅಂದರೆ ಯಾರಾದರೂ ಗೇ ಹುಡುಗರು ಸುಮ್ಮನೆ ಕೇಳ್ತಾರ ನಿಮ್ಮ ಮಾತನ್ನು? ಕೇಳಲ್ಲ. ದೇಹ ಭಾಷೆಗಿಂತಲೂ ದೊಡ್ಡದು. ಹಾಗಿದ್ರೆ ಭಾಷೆ ಯಾಕೆ ಬೇಕು? ದೇಹವೇ ಅಷ್ಟು ಸಶಕ್ತವಾದರೆ ಭಾಷೆ ಯಾತಕ್ಕೆ ಬೇಕು ಅನ್ನುವಂಥ ಪ್ರಶ್ನೆ ಬರುತ್ತೆ. ಭಾಷೆ ಯಾತಕ್ಕೆ ಬೇಕು ಅಂತಂದರೆ ಬರೀ ಅರಿವಿಗಾಗಲ್ಲ, ಅರಿವಿನ ವಿಸ್ತಾರಕ್ಕೆ. ಈ ನಮ್ಮ ದೇಶದಲ್ಲಿ ಅಥವಾ ಜಗತ್ತಿನೆಲ್ಲೆಡೆಯಲ್ಲಿ ಈ ಫೋಬಿಯಾ ಅಂತ ಏನು ಹೇಳ್ತೀವೋ, ಹೋಮೋಫೋಬಿಯಾ ಅಂತ ಕರೀತಾರೆ ಇದನ್ನು. ಈ ಹೋಮೋಫೋಬಿಯಾ ಯಾಕಿದೆಯಪ್ಪ ಅಂತಂದರೆ ಅರಿವಿನ ಕೊರತೆಯಿಂದಾಗಿ. ಎಲ್ಲೆಲ್ಲಿ ಜ್ಞಾನ ಕಡಿಮೆ ಇರುತ್ತೋ ಅಲ್ಲಿ ಭಯ ಹುಟ್ಟುತ್ತೆ. ಭಯನೂ ಅಲ್ಲ, ಫೋಬಿಯಾ. ಫೋಬಿಯಾ ಏನು ಅಂತಂದರೆ, ಭಯ ಅಂದರೆ ಸಶಕ್ತವಾದಂಥ ಕಾರಣದಿಂದ ಹುಟ್ಟುವಂಥದ್ದು ಭಯ. ಹಾವು ಹತ್ರ ಬಂತು ಅಂತಂದರೆ ಹಾವಿಗೆ ಹೆದರ್ಕೊಳ್ಳುವಂಥದ್ದು ಭಯ. ಫೋಬಿಯಾ ಅದಲ್ಲ, ಸಶಕ್ತ ಕಾರಣವೇ ಇಲ್ಲದೆ ಭಯ ಪಟ್ಕೊಳ್ಳುವಂಥದ್ದು, ಅದು ಫೋಬಿಯಾ. ಅಂತಹ ಫೋಬಿಯಾ ನಿರ್ನಾಮ ಆಗಬೇಕು ಸಮಾಜದಲ್ಲಿ ಅಂತಂದರೆ ಅದಕ್ಕೆ ಬೇಕಾದಂಥದ್ದು ಅರಿವಿನ ವಿಸ್ತಾರ. ಎಲ್ಲರಿಗೂ ಸಮುದಾಯದ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟು ನನ್ನ ಬಿಡುಗಡೆಯನ್ನು ಮಾಡ್ಕೋಬೇಕು. ಕೇವಲ ನಾನೊಬ್ಬನೇ ಅರಿವನ್ನು ಇಟ್ಕೊಂಡ್ರೆ ಸಾಧ್ಯ ಆಗಲ್ಲ ಅಂತ. ಯಾವತ್ತು ಏನಂದರೆ, ಈಗ ದೇಹ ಮತ್ತು ಭಾಷೆ ಎರಡು ತಗೊಂಡ್ರೆ ನಾವು, ಭಾಷೆ ಅಂತಂದರೆ ನಮ್ಮ ಶಬ್ದದ ಒಂದು ಭಂಡಾರ ಅಂತ ಅಂದ್ಕೊಳ್ಳೋಣ. ಶಬ್ದ ಭಂಡಾರಗಳನ್ನು ವ್ಯಾಕರಣಕ್ಕೆ ಸರಿಯಾಗಿ ನಾವು ಜೋಡಿಸಿ ನಾವು ಬಳಸ್ಕೊಳ್ತೀವಿ ಅಂತಂದರೆ, ದೇಹ ಭಾಷೆಗಿಂತಲೂ ತುಂಬ ಜೋರು. ಅಂದರೆ ಸಂವಹನ ಕ್ರಿಯೆ ಭಾಷೆಯ ಉದ್ದೇಶ ಆದರೆ, ಸಂವಹನ ಅಂದರೆ ಕಮ್ಯುನಿಕೇಷನ್, ಅದೇ ನಮ್ಮ ಉದ್ದೇಶ ಅನ್ನುವಂಥದ್ದಾದರೆ ಭಾಷೆಯದು, ನಮ್ಮ ದೇಹ 93% ಸಂವಹನವನ್ನು ಮಾಡಿದರೆ ಭಾಷೆ ಮಾಡೋದು ಕೇವಲ 7% ಮಾತ್ರ. ಭಾಷೆ ಬಹಳ ಕಡಿಮೆ ಮಾಡುತ್ತೆ. ಹೇಗೆ ಅದಕ್ಕಾಗಿ ಏನು ಮಾಡಿದ್ದಾರೆ ಅಂದರೆ, ಮನುಷ್ಯರು ಬಹುಕಾಲದಿಂದಲೂ ತಮ್ಮ ದೇಹವನ್ನು ಸಂವಹನ ರೂಪಕವಾಗಿ ಬಳಸ್ಕೊಂಡು ಬಂದಿದ್ದಾರೆ.
ಉದಾಹರಣೆಗೆ ಜನಿವಾರ ಶಿವದಾರ ಹಾಕ್ತಾರೆ, ನಾನು ಇಂತಿಂಥ ಸಮುದಾಯಕ್ಕೆ ಸೇರಿದವನು ಅಂತ ಹೇಳೋದು. ಅದು ಬರೀ ಅಷ್ಟೇ ಅಲ್ಲ, ಆಮೇಲೆ ನೀವು ಅಂಗಿ ಹಾಕ್ಕೊಳ್ಳೋಕೆ ಶುರು ಮಾಡಿದ ಮೇಲೆ ಗೊತ್ತಾಗುತ್ತೆ ಇದೆಲ್ಲ ಮುಚ್ಕೊಂಡು ಹೋಗ್ಬಿಡುತ್ತೆ ಅಂತ ಭಯ ಆಗಿ ಊಟಕ್ಕೆ ಕೂತಾಗ ನಿಮ್ಮ ಅಂಗಿ ಶರ್ಟನ್ನು ಬಿಚ್ಚಬೇಕು, ಶರ್ಟು ಬನಿಯನ್ನು ಬಿಚ್ಚಬೇಕು ಅಂತ ಹೇಳ್ತಾರೆ. ಯಾಕಂದರೆ ಸಂಜ್ಞೆಯ ಮೂಲಕ, ದೇಹದ ಸಂಜ್ಞೆಗಳ ಮೂಲಕ ನಿಮ್ಮ ಸಮುದಾಯವನ್ನು ತಿಳಿಸ್ತಾ ಇದ್ದೀವಿ. ಬರೀ ಅಷ್ಟೇ ಅಲ್ಲ, ನೀವು ಸೆರಗನ್ನು ಯಾವ ಕಡೆಗೆ ಹೊದ್ದಿದ್ದೀರಿ ಅನ್ನೋದ್ರ ಮೇಲೂ ನಿಮ್ಮ ಸಮುದಾಯವನ್ನು ಗುರುತಿಸಲಾಗತ್ತೆ. ಓಕೆ, ಅದನ್ನು ಕೂಡ ಭಾಷೆಯಾಗಿ ಬಳಸ್ಕೊಳ್ತಾ ಇದ್ದೀವಿ. ಜುಟ್ಟು ಇಲ್ಲಿ ಬಿಟ್ಟರೋ ಇಲ್ಲಿ ಬಿಟ್ಟರೋ ಈ ಕಡೆಗೆ ಬಿಟ್ಟರೋ ಎಲ್ಲವೂ ನಿಮ್ಮ ಸಮುದಾಯವನ್ನು ನಿರ್ಧರಿಸುತ್ತೆ. ಅಷ್ಟೇ ಯಾಕ್ರಿ, ನೀರು ಕುಡಿಯುವಂಥ ಒಂದು ಸಾಮಾನ್ಯ ಕ್ರಿಯೆ, ನೀನು ಎತ್ತಿ ಕುಡಿತೀಯೋ ಕಚ್ಚಿ ಕುಡಿತೀಯೋ ಅನ್ನೋದ್ರ ಮೇಲೆ ನಿನ್ನ ಸಮುದಾಯವನ್ನು ನಿರ್ಧರಿಸುತ್ತೆ. ಸೊ ಈ ಮಟ್ಟಿಗೆ ದೇಹ ತನ್ನ ಸಂವಹನೆಯನ್ನು ಮಾಡ್ತಾನೆ ಇರುತ್ತೆ, ತಾನು ಯಾರು ಅಂತ ಹೇಳ್ತಾನೆ ಇರುತ್ತೆ. ಇದು ಎಷ್ಟು ಮಟ್ಟಿಗೆ ಅಂದರೆ, ನಾವು ಈ ದೇಹದ ಸಂವಹನ ಕ್ರಿಯೆಯನ್ನು ಬರೀ ಮನುಷ್ಯರಿಗಷ್ಟೇ ಸೀಮಿತಗೊಳಿಸಿಲ್ಲ, ದೇವರು ದೆವ್ವ ಕೂಡ ಕೊಟ್ಟಿದ್ದೀವಿ ಅದು ಸಂವಹನ ಕ್ರಿಯೆ ಹೇಗಿರ್ಬೇಕಂತ. ದೇವರಿಗೆ ಅನಿಮಿಷ ಅಂತೀವಿ ನಾವು, ಅಂದರೆ ಅವನು ಕಣ್ಣು ರೆಪ್ಪೆಯನ್ನು ಮಿಟುಕಿಸುವಂತಿಲ್ಲ. ಅವನು ಏನನ್ನ ಒಂದು ವೇಳೆ ಕಣ್ಣು ರೆಪ್ಪೆ ಹಿಂಗೆ ಮಾಡಿಬಿಟ್ಟ ಅಂತಂದರೆ ಅವನು ದೇವರಾಗಲ್ಲ, ಮನುಷ್ಯ ಆಗ್ಬಿಡ್ತಾನೆ ಅಂತ. ಹಾಗೆ ದೆವ್ವಗಳಿಗೆ ಕಾಲು ಉಲ್ಟಾ ಇರಬೇಕು, ಸೀದಾ ಕಾಲು ಇಟ್ಕೊಂಡ್ಬಿಟ್ರೆ ನಾವು ಒಪ್ಪಲ್ಲ ಅಂತಂದರೆ ದೇಹ ಭಾಷೆಯನ್ನು ನಾವು ಬರೀ ಮನುಷ್ಯರಿಗಷ್ಟೇ ಸೀಮಿತ ಮಾಡದೆ ಇವಕ್ಕೆ ಕೂಡ ಮಾಡಿಬಿಡ್ತೀವಿ ನಾವು, ದೇವರಿಗೂ ಮತ್ತು ದೆವ್ವಗಳಿಗೂ ಮಾಡಿದ್ದೀವಿ. ಆದರೆ ಸಮಸ್ಯೆ ಏನು ಗೊತ್ತಾ, ಈ ದೊಡ್ಡ ಸಮುದಾಯ ಏನಿದೆಯೋ ಗಂಡು ಹೆಣ್ಣಿಗೆ ತನ್ನ ಲೈಂಗಿಕತೆಗೆ ಸೂಕ್ತವಾದಂಥ ಮತ್ತೊಂದು ವ್ಯಕ್ತಿಯನ್ನು ಗುರುತಿಸ್ಕೊಳ್ಳೋದು ತುಂಬ ಸುಲಭ, ಅತ್ಯಂತ ಸುಲಭ. ದೇಹದ ರಚನೆಯನ್ನು ನೋಡಿದರೆ ಅವನು ಗಂಡು ಹೆಣ್ಣಿಗೆ ಗಂಡು ಯಾರು ಅಂತ ಗೊತ್ತಾಗತ್ತೆ, ಗಂಡಿಗೆ ಹೆಣ್ಣು ಯಾರು ಅಂತ ಗೊತ್ತಾಗತ್ತೆ, ದೇಹ ರಚನೆಯೇ ಸಿಕ್ಬಿಡುತ್ತೆ. ಆದರೆ ಇಲ್ಲಿ ಬರುತ್ತೆ ನೋಡಿ, ಲೆಸ್ಬಿಯನ್ಗೆ ಮತ್ತು ಗೇಗೆ ಬರುವಂಥ ಸಮಸ್ಯೆ ಇದೆ ಅಂದರೆ ನನ್ನ ಒಬ್ಬ ಜೋಡಿ ಯಾರು, ಸುಲಭ ಅಲ್ವೇ ಅಲ್ಲ ಅದು. ಅದಕ್ಕೆ ಒಂದು ಬೇರೆದೇ ಭಾಷೆಯನ್ನು ಬಳಸಬೇಕಾಗತ್ತೆ. ಯಾಕಂತಂದರೆ ಕಣ್ಣಿಗೆ ಕಾಣುವ ಗಂಡಸರೆಲ್ಲ ಗೇ ಆಗಿರಲ್ಲ, ಅವರೇ ಬೇರೆ ಆಗಿರುತ್ತೆ. ಇದು ಹೇಗೆ ಮಾಡ್ಕೊಂಡ್ಬಂದಿದೆ ಸಮುದಾಯ ಅಂದರೆ ಒಂದೊಂದು ಭಾಗದಲ್ಲಿ ಒಂದೊಂದು ಭಾಷೆಯನ್ನು ಬಳಸ್ಕೊಂಡು ಬಂದಿದೆ. ಉದಾಹರಣೆಗೆ ನಿಮಗೆ ಕರ್ನಾಟಕದಲ್ಲಿ, ಬಹುತೇಕ ಕರ್ನಾಟಕದಲ್ಲಿ ನಿಮಗೆ ಎಷ್ಟು ಜನ ಗೊತ್ತಿದೆಯೋ ಗೊತ್ತಿಲ್ಲ, ಏನು ಮಾಡ್ತಾರೆ ಅಂದರೆ ನೀವು ಶೇಕ್ ಹ್ಯಾಂಡ್ ಕೊಟ್ಟರೆ, ಕೈ ಕುಲುಕಿಸಿದ್ರೆ ನೀವೇನು ಮಾಡ್ತಾರೆ ಅಂದರೆ ಈ ತೋರು ಬೆರಳಿನಿಂದ ನಿಮ್ಮ ಅಂಗೈಯನ್ನು ಕೆರೀತಾರೆ.
ಕೆರೆದ್ರೆ ನಾನು ಗೇ ಇದ್ದೀನಿ, ನಿಮ್ಮ ಮೇಲೆ ನಂಗೆ ಆಕರ್ಷಣೆ ಇದೆ ಅಂತ ಹೇಳುವಂಥ ಒಂದು ಸಂಜ್ಞೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಯಾರು ಯಾರು ಅಂತ ಗೊತ್ತಾಗದೇ ಇರ್ಬೇಕಲ್ಲ, ಅದು ಒಂದು ಸಂಜ್ಞೆಯನ್ನು ಬಳಸ್ಕೊಳ್ತಾರೆ. ಅದು ಅವನಿಗೆ ಗೊತ್ತಾಯ್ತೋ ಅವನು ಪ್ರತಿಕ್ರಿಯಿಸ್ಬೋದು, ಗೊತ್ತಾಗದಿದ್ರೆ ಏನೂ ನಷ್ಟವೂ ಇಲ್ಲ. ಅದು ಗೌಪ್ಯದಲ್ಲಿ ನಡೆಯುವಂಥ ಒಂದು ಸಂಭಾಷಣೆ. ಅದು ಹುಟ್ಟಾಕ್ಕೊಂಡಿದ್ದಾರೆ. ಯಾಕಂದರೆ ಭಾಷೆ ಇಲ್ಲ ಯಾರಿಗೂ. ಬರೀ ನಮ್ಮ ದೇಶ ಅನ್ಕೋಬೇಡಿ ನೀವು. ಅಮೇರಿಕಾದಲ್ಲಿ ಏನು ಮಾಡ್ತಾ ಇದ್ರು ಅಂದರೆ ಒಂದು ಕಿವಿಗೆ ಮಾತ್ರ ಕಪ್ಪು ರಿಂಗನ್ನು ಹಾಕ್ಕೊಳ್ತಾ ಇದ್ರು. ಅಥವಾ ಇನ್ನೊಂದು ಕಡೆಯಲ್ಲಿ ಏನು ಮಾಡ್ತಾ ಇದ್ರು ಅಂದರೆ ಪ್ಯಾಂಟನ್ನು, ಶರ್ಟನ್ನು ಇನ್ಶರ್ಟ್ ಮಾಡಿಬಿಟ್ಟು ಪ್ಯಾಂಟಿನ ಹಿಂಬದಿಯ ಇದರಲ್ಲಿ ಸಪ್ತವರ್ಣದ ಒಂದು ಕರ್ಚೀಪನ್ನು, ಕರವಸ್ತ್ರವನ್ನು ಎಲ್ಲರಿಗೂ ಕಾಣುವಂತೆ ಇಟ್ಕೊಳ್ತಾ ಇದ್ರು. ಅದನ್ನು ಇಟ್ಕೊಂಡು ತಾವು ಗೇ ಅಂತ ಹೇಳ್ಕೊಳ್ಳೋದು. ಯಾಕಂದ್ರೆ ಈ ಹೋರಾಟ ಅದು, ನಾವು ಯಾರು ಅಂತಂದೇಳಿ ತಿಳಿಸ್ಕೊಳ್ಬೇಕು. ನಿಮ್ಗೆ ಗೊತ್ತೇ ಆಗಲ್ಲ ಅದು. ಯಾಕಂದ್ರೆ ನಿಮ್ಗೆ ಕಣ್ಣು ಮುಂದೆ ಗೊತ್ತಾಗತ್ತೆ ಯಾರು ಗಂಡು ಯಾರು ಹೆಣ್ಣು ಅಂತ ನಿಮಗೆ ಗೊತ್ತಾಗತ್ತೆ. ಆದರೆ ಯಾರು ಗೇ ಯಾರು ಲೆಸ್ಬಿಯನ್ ಅಂತ ಗೊತ್ತಾಗೋದೇ ಇಲ್ಲ. ಇದರಲ್ಲಂತೂ ಯುರೋಪಿನ ಎಲ್ಲ ಟ್ಯೂಬ್ಗಳಲ್ಲಂತೂ, ಟ್ಯೂಬ್ ಅಂತಂದರೆ ಮೆಟ್ರೋ ಥರ, ಅಲ್ಲಿ ಮೆಟ್ರೋ ಸ್ಟೇಷನ್ಗಳಂತೂ ಒಂದೇ ಸಿಗ್ನಲ್ಲು, ನೀವು ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು. ಅದೇ ಭಾಷೆಯಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೆ ಅವನು ಮುಖ ತಿರುಗಿಸ್ಕೊಳ್ಳಿಲ್ಲ ಅಂದರೆ ಅವನು ನಿಮ್ಮಲ್ಲೇ ಆಕರ್ಷಿತನಾಗಿದ್ದಾನೆ ಅಂತ ಅರ್ಥ ಅನ್ನುವಂಥ ಒಂದು ಭಾಷೆ ಅಂತ. ಬಟ್ ಇವಾಗ ಏನಾಗ್ತಿದೆ ಅಂತಂದರೆ ಈ ಮೊಬೈಲ್ ಬಂದ್ಬಿಟ್ಟು ಈ ದೇಹ ಭಾಷೆಗಳನ್ನೆಲ್ಲ ಕೊಂದು ಹಾಕ್ಬಿಡ್ತಾ ಇದೆ. ಒಂದೇ ಒಂದು ಕ್ಷಣದಲ್ಲಿ ನಾನು ಒಂದು ಬಟನ್ ಒತ್ತುವ ಮೂಲಕ ಈ ಸಭೆಯಲ್ಲಿ ಎಷ್ಟು ಜನ ಗೇ ಇದ್ದಾರೆ ಅನ್ನೋದು ಕಂಡುಹಿಡ್ಕೊಂಡ್ಬಿಡ್ಬಲ್ಲೆ ನಾನು. ಸೊ ಆ ಮಟ್ಟಿಗೆ ಒಂದು ಬದಲಾವಣೆ ಬಂದಿದೆ, ಒಳ್ಳೆಯದಕ್ಕೋ ಕೆಟ್ಟದ್ದಕ್ಕೋ ಗೊತ್ತಿಲ್ಲ ಅಂತ. ಸೊ ಸಮಸ್ಯೆ ಏನಾಗಿದೆ, ಯಾವತ್ತೂ ಈ ಸಮುದಾಯ, LGBT ಸಮುದಾಯ ಸಮಾಜದ ಕೆಂಗಣ್ಣಿಗೆ ಗುರಿಯಾಗ್ತಾ ಬದುಕಿರುವಂತಹ ಒಂದು ಸಮುದಾಯ. ಆ ಕಾರಣದಿಂದ ಏನಾಗುತ್ತೆ, ಸಮಾಜಕ್ಕೆ ಕೆಂಗಣ್ಣಿಂದ ಬದುಕಿದಂಥ ಸಮುದಾಯ ಆದ್ರಿಂದ ಇದು ಯಾವತ್ತೂ ಆ ವಿಷಯಗಳನ್ನು ಮಾತಾಡೋದಕ್ಕೆ ಬಿಡೋದೇ ಇಲ್ಲ. ಯಾವಾಗ ನೀವು ಆ ವಿಷಯಗಳನ್ನು ಮಾತಾಡುವುದಿಲ್ವೋ ಆಗ ಆ ಸಮುದಾಯಕ್ಕೆ ಬೇಕಾದ ಒಂದು ಪರಿಭಾಷೆ ಬೆಳೆಯೋದಿಲ್ಲ. ಪರಿಭಾಷೆ ಯಾವಾಗ ಬೆಳೆಯುತ್ತೆ ಅಂತಂದರೆ ಅದರ ಕುರಿತು ನಾವೆಲ್ಲರೂ ಮಾತನಾಡಲು ತೊಡಗಿದಾಗ ಮಾತ್ರ ಒಂದು ಪರಿಭಾಷೆ ಬೆಳೆಯುತ್ತೆ, ಇಲ್ದಿದ್ರೆ ಬೆಳೆಯೋದಿಲ್ಲ. ಸ್ವಲ್ಪ ಮಟ್ಟಿಗೆ ಇದ್ದಿದ್ರಲ್ಲಿ ಬೆಟರು ಅಂತಂದರೆ ಟ್ರಾನ್ಸ್ಜೆಂಡರ್ ಅಂತ ಹೇಳ್ತೀವಲ್ಲ ನಾವು, ಟ್ರಾನ್ಸ್ ವುಮೆನ್, ಅದರಲ್ಲೂ ಟ್ರಾನ್ಸ್ ಮ್ಯಾನು ಅಲ್ಲ, ಟ್ರಾನ್ಸ್ ವುಮೆನ್ಗೆ ಸ್ವಲ್ಪ ಮಟ್ಟಿಗೆ ನಮ್ಮ ಕರ್ನಾಟಕದಲ್ಲಿ ಒಂದಿಷ್ಟು ಪರಿಭಾಷೆ ಇದೆ. ಯಾಕೆ ಅಂದರೆ ಬಹುಕಾಲದಿಂದಲೂ ಅವರನ್ನು ನೋಡ್ಕೊಂಡು ಬಂದಿದ್ದಾರೆ, ಅವರು ಕಣ್ಣಿಗೆ ಕಾಣಿಸ್ತಾರೆ. ಗಂಡಾಗಿದ್ದವನು ಹೆಣ್ಣಾಗ್ಬಿಟ್ಟು ಹೆಣ್ಣಿನ ವೇಷಗಳನ್ನು ಧರಿಸ್ತಾ ಇದ್ದಾನೆ, ಅವನು ಹೆಣ್ಣಿನಂತೆ ನಡ್ಕೊಳ್ತಾ ಇದ್ದಾನೆ, ಅವನಿಗೆ ಎಲ್ಲ ಕಡೆಗೂ ಜಾಗ ಇದೆ. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಂತೂ ಮದುವೆ ಆದರೆ ಗೊಂದಲ ಹಾಕೋದು ಅಂತ ಹೇಳ್ತಾರೆ. ಆ ಗೊಂದಲ ಹಾಕೋದಕ್ಕೆ ಜೋಗತಿಯನ್ನು ಕರೆದೇ ಕರೀತಾರೆ, ಜೋಗತಿ ಬಂದೇ ಗೊಂದಲ ಹಾಕಬೇಕು. ಅದರ ಆಚರಣೆಗಳೆಲ್ಲ ಇದೆ, ಅದಕ್ಕೆಲ್ಲ ಅದರದೇ ಆದಂಥ ಒಂದು ಪದ ಭಂಡಾರ ಇದೆ. ಆದರೆ ಬೇರೆ ಸಮುದಾಯಕ್ಕೆ ಬನ್ನಿ, ಗೇ ಅಥವಾ ಲೆಸ್ಬಿಯನ್ಗೆ ಇಲ್ಲವೇ ಇಲ್ಲ. ಎಷ್ಟು ಸಮಸ್ಯೆ ಆಗಿತ್ತು ಅಂತಂದರೆ ನನಗೆ ನನ್ನ ಸ್ಥಿತಿ ಏನು ಅಂತ ನನಗೆ ಗೊತ್ತಾಗಿದೆ. ಆದರೆ ಕನ್ನಡ ಬಿಟ್ಟು ನಂಗೆ ಇಂಗ್ಲೀಷ್ ಓದೋಕ್ಕೆ ಬರ್ತಾ ಇರಲಿಲ್ಲ, ಇಂಗ್ಲೀಷ್ ನ್ಯೂಸ್ ಪೇಪರು ಓದ್ತಿರ್ಲಿಲ್ಲ, ಬರೀ ನನ್ನ ಟೆಕ್ಸ್ಟ್ ಬುಕ್ ಮಾತ್ರ ಓದ್ತಾ ಇದ್ದಿದ್ದು ನಾನು. ಸೊ ಕಾಲೇಜ್ ಫೈನಲ್ ಇಯರ್ ತನಕ ನನಗೆ ಜ್ಞಾನವೇ ಇರಲಿಲ್ಲ, ನನ್ನ ಸ್ಥಿತಿಗೆ ಏನಂತ ಕರೀತಾರೆ ಅಂತ. ಯಾಕಂದರೆ ಪದವೇ ಇಲ್ಲ, ಪದ ಭಂಡಾರಗಳೇ ಇಲ್ಲ ನಮ್ಮಲ್ಲಿ. ಸೊ ಆಮೇಲೆ ಏನಾಯಿತು ಅಂತಂದರೆ ಎಲ್ಲರಿಗೂ ಆ ಅರಿವಿನ ಕೊರತೆಯಿಂದ ಒಬ್ಬೊಬ್ಬರು ಒಂದೊಂದು ಮಾತಾಡೋರು. ಗೇ ಅಂತಂದರೆ ಅತಿಯಾದ ಕಾಮುಕ, ಗೇ ಅಂದರೆ ಅವನು ಹೆಣ್ಣಿನ ದ್ವೇಷಿ, ಗೇ ಅಂದರೆ ಅವನು ಸಿಕ್ಕಾಪಟ್ಟೆ ಸ್ತ್ರೀಯರನ್ನೆಲ್ಲ ಅನುಭವಿಸಿ ಅನಂತರ ಗಂಡಿನ ಕಡೆ, ಅದು ಸಾಲದೆ ಗಂಡಿನ ಕಡೆ ಬರುವಂಥವನು. ಹೀಗೆ ಒಬ್ಬೊಬ್ರಿಗೆ ಒಂದೊಂದು ತಲೆಯಲ್ಲಿ ಕಲ್ಪನೆ. ಆಮೇಲೆ ಯಾವುದೋ ಒಂದಿನ ನನ್ನ ಒಂದು ದೈಹಿಕ ಇದಕ್ಕೆ ಗೇ ಅಂತ ಕರೀತಾರೆ ನನ್ನ ಒಂದು ಬದುಕಿಗೆ ಅನ್ನುವಂಥದ್ದು ಗೊತ್ತಾದಾಗ ನನಗೆ ಇವಿಷ್ಟು ನಾನಲ್ಲ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ, ಅದನ್ನು ವಿರೋಧಿಸೋಕ್ಕೆ ಎಷ್ಟೋ ದಿನ ಕಷ್ಟಪಡಬೇಕಾಯಿತು. ಯಾವುದೇ ವ್ಯಕ್ತಿ ಬದುಕಿನಲ್ಲಿ ತನ್ನ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುವಷ್ಟು ಭಾಷೆ ಬರಡಾಗಿರಬಾರ್ದು ಯಾವತ್ತು. ಅದಕ್ಕಾಗಿ ನಾವು ಪದಗಳನ್ನು ಹುಟ್ಟಾಕಬೇಕಾಗತ್ತೆ ಅನಿಸುತ್ತೆ ನನಗೆ. ಅದು ಏನಾಗ್ತಾ ಇತ್ತು ಅಂತಂದರೆ, ನಮಗೆ ಎಷ್ಟೇ ಇದಾದ್ರೂ ಭಾಷೆಗಳು ಬಂದ್ರೂ ಒಂದು ಸಮಸ್ಯೆ ಏನಾಗುತ್ತೆ ಅಂದರೆ, ಇವಾಗ ನಾನು ಮಾಡೋಕ್ಕೆ ಶುರು ಮಾಡಿದೆ, ಇವಾಗ ಹೊಸ ಪದಗಳನ್ನು ಶುರು ಮಾಡೋಣ, ಹೊಸ ಪದಗಳನ್ನು ಕಾಯಿನ್ ಮಾಡೋಣ ಅಂತ. ಸೊ ನಾನು ಒಂದು ದೊಡ್ಡ ಪಟ್ಟಿಯನ್ನು ಮಾಡಿಕೊಂಡು ಎಲ್ಲದಕ್ಕೂ ಕನ್ನಡ ಪದಗಳನ್ನು ಮಾಡಿದೆ, ನಾನು ಎಲ್ಲವನ್ನ ಮಾಡಿದೆ. ಆದರೆ ಎಷ್ಟು ದೊಡ್ಡ ಸಮಸ್ಯೆ ಅಂದರೆ ಅದನ್ನು ಹೇಗೆ ಪ್ರಚಾರ ಮಾಡಬೇಕು, ಯಾರ ಮೂಲಕ ಅದನ್ನು ನಾವು ತಿಳಿಸಿ ಹೇಳಬೇಕು, ಇದನ್ನು ಹೀಗೆ ಬಳಸಿ ಹೀಗೆ ಬಳಸಿ ಅಂತ. ಅಥವಾ ಆ ಸಮುದಾಯ ಆ ಪದವನ್ನು ಸ್ವೀಕರಿಸುತ್ತೋ ನಾನು ಬರೀ ಗೇ ಪರವಾಗಿ ಮಾತಾಡ್ಬೋದು, ಆದರೆ ಟ್ರಾನ್ಸ್ ಪರವಾಗಿರುವಂಥವ್ರು ಇದು ನನಗೆ ಯಾಕೆ ಈ ಥರ ಪದ ಬಳಸ್ತಾ ಇದೆಯಾ ಅಂದರೆ ನಾನು ಏನು ಮಾಡಬೇಕು? ಸೊ ಇವೆಲ್ಲ ಸವಾಲುಗಳು ನಮಗೆ ಬರ್ತಾ ಇದೆ. ಆದರೆ ಏನೇ ಇರಲಿ, ಕೆಲವು ಸಂಗತಿಗಳನ್ನು ಮಾತ್ರ ಹೇಳ್ತೀನಿ ನಾನು. ಒಂದೇ ಒಂದು ಅನುಭವವನ್ನು ಹೇಳಿಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಆಲ್ಮೋಸ್ಟು ಮಾತು ಸಮಯ ಆಯಿತು ಅಂದ್ಕೊಳ್ತೀನಿ ನಂದು. ಏನಂತಂದರೆ, ಕಾಲೇಜಿನ ಮುಗಿದ ಮೇಲೆ ನಮಗೆಲ್ಲರಿಗೂ ಒಳ್ಳೊಳ್ಳೆ ಕೆಲಸಗಳು ಸಿಕ್ಕಿತ್ತು. ನಮ್ಮದೆಲ್ಲ ಒಳ್ಳೆ ಕಾಲೇಜ್ ಆದ್ದರಿಂದ ನಮಗೆಲ್ಲ ಗೆಳೆಯರಿಗೂ ಒಳ್ಳೊಳ್ಳೆ ಕೆಲಸ ಸಿಕ್ಕು ನಿಧಾನವಾಗಿ ಒಬ್ಬೊಬ್ಬರದ್ದೇ ಒಬ್ಬೊಬ್ಬರದ್ದೇ ಮದುವೆಗಳು ಆಯಿತು. ಕಡೆಯ ಹುಡುಗ ಯಾರ್ದು ಅವ್ನು ನನ್ನೊಬ್ಬನ ಬಿಟ್ಟು ಇನ್ನೆಲ್ಲರದು ಮದುವೆ ಆಗಿದೆ. ಸೊ ಕಡೆಯ ಹುಡುಗ ನಾವು ಮದುವೆ ಆಯಿತು. ಆ ಮದುವೆಗೆ ಹೋದಾಗ ಎಲ್ಲರೂ ಗೆಳೆಯರೆಲ್ಲ ಸೇರ್ಕೊಂಡಿದ್ದೀವಿ ನಾವು.
ಆ ಗೆಳೆಯರೆಲ್ಲ ಸೇರಿಕೊಂಡಾಗ ನನ್ನ ಫ್ರೆಂಡ್ ಒಬ್ಬ ಒಂದು ನಗೆ ಚಟಾಕಿ ಹಾಕ್ದ. ಏನಂದ ಅಂದರೆ, ಎಲ್ಲ ನಾರ್ಮಲ್ ಆಗಿರೋರ್ದೆಲ್ಲ ಮದುವೆ ಮುಗ್ದೋಯ್ತು ಅಂತ. ಆಗ ನನಗೆ ಗೊತ್ತಾಯ್ತದು, ನನ್ನನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದಾನೆ ಇವನು, ನಾನು ಅಬ್ನಾರ್ಮಲ್ ಅಂತ ಹೇಳ್ತಾ ಇದ್ದಾನೆ ಅಂತ. ಅವನು ಸುಮ್ಮನೆ ನೋಡ್ತಾ ನೋಡ್ತಾ, ಕಣ್ಣಲ್ಲಿ ಒಂಥರ ನೀರು ಬರುತ್ತೆ, ಬಟ್ ನೋಡ್ತಾ ಕೂತಿದ್ದೆ ನಾನು ಏನು ಮಾಡ್ಬೇಕಂತ. ಯಾಕೆಂದರೆ ನನಗೆ ನನ್ನನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ಬೇಕಾದಂತಹ ಒಂದು ಭಾಷೆಯ ನುಡಿಗಟ್ಟು ಇಲ್ಲ ನಮ್ಮಲ್ಲಿ. ಜೊತೆಗೆ ನನಗೆ ಮಾದರಿ ಆಗುವಂತಹ, ಆದರ್ಶವಾಗುವಂತಹ ಒಂದು ಸಾಹಿತ್ಯವೂ ನಮ್ಮಲ್ಲಿಲ್ಲ. ನಾನು ಅಲ್ಲಪ್ಪ, ನಾನು ನಿಮ್ಮ ಥರನೇ ನಾರ್ಮಲ್ಲು, ನಾನು ಯಾವ ಅಬ್ನಾರ್ಮಲ್ಲು ಅಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ಮತ್ತೆ 10 ವರ್ಷಗಳ ಕಾಲ ತಗೊಂಡು ನಾನು ಮೋಹನ ಸ್ವಾಮಿ ಬರಿಬೇಕಾಯ್ತು. ಈಗ ಅವೆಲ್ಲವೂ ನಾರ್ಮಲ್ ಅಂತ ಕಾಲೇಜ್ಗಳಲ್ಲೂ ನನ್ನ ಕರೆಸಿ ಆ ವಿಷಯವಾಗಿ ಮಾತಾಡಿಸ್ತಾ ಇದ್ದಾರೆ. ಸೊ ನನಗದು ಸಂತೋಷ ಕೊಡ್ತಾ ಇದೆ. ಒಂದು ಮಾತು ಹೇಳ್ತೀನಿ, ಎಷ್ಟೆಲ್ಲ ಏನೇ ಆದರೂ ಭಾಷೆ ಎನ್ನುವುದು ಸಮೃದ್ಧವಾಗಿರದಿದ್ದರೆ ನಿಷ್ಪಾಪಿ ಜನರನ್ನು ನೋಯಿಸುತ್ತದೆ. ಅದನ್ನು ನಾವು ಎಚ್ಚರ ಇಟ್ಕೊಳ್ಬೇಕು. ನಾವು LGBT ಸಮುದಾಯಕ್ಕೆ ಗೌರವ ಕೊಡಬೇಕಾಗಿದೆ. ಆ ಗೌರವ ನಮ್ಮ ಆರೋಗ್ಯಕ್ಕಾಗಿ ಅಂತ. ಅದಕ್ಕಾಗಿ ಯತ್ರ LGBTQ ಪೂಜ್ಯಂತೆ ತತ್ರ ದೈವತಃ ಅಂತ ಹೇಳಿಬಿಟ್ಟು ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.